Hi friends, welcome to my channel. ನೀವೀಗ ನೋಡ್ತಾ ಇದ್ದೀರಲ್ಲ, ಈ ಹಕ್ಕಿ ನಮ್ಮ ಮನೆ ಹಿಂದೆ ತುಂಬ ದೊಡ್ಡದಾಗಿದೆ ಮರ. ಆ ಮರದ ಮೇಲೆ ಯಾವಾಗಲೂ ಬಂದು ಕುತ್ಕೊತಾ ಇತ್ತು. ಇದೊಂದೇ ಅಲ್ಲ, ಇದ್ರ ಜೊತೆ ತುಂಬ ಸುಮಾರು ಹಕ್ಕಿಗಳಿದ್ದಾವೆ, ಅವು ಬಂದು ಕುತ್ಕೊತವೆ. ಯಾವಾಗಲೂ ಸೌಂಡ್ ಮಾಡ್ತಾನೆ ಇತ್ತು, ಕೊಟ್ಟ ಕೊಟ್ಟ ಅಂತ ಕುಟ್ತಾನೆ ಇತ್ತು. ಏನಿದು ಸೌಂಡು ಅಂತ ಹೋಗಿ ನೋಡಿದಾಗ ಈ ಹಕ್ಕಿ ಅಲ್ಲಿ ಕುತ್ಕೊಂಡು ಈ ರೀತಿ ಮಾಡ್ತಾ ಇತ್ತು. ವೀಡಿಯೋ ಮಾಡೋಣ ಅನ್ನೋಷ್ಟರಲ್ಲಿ ಹಾರೋಗ್ಬಿಡ್ತಾ ಇತ್ತು. ಸೊ ಅದಕ್ಕೆ ಇವತ್ತೇನು ಮಾಡಿದೆ ಅಂದರೆ, ಫೋನ್ನ ವೀಡಿಯೋ ಆನ್ ಮಾಡಿಟ್ಟು ಹೊರಗಡೆ ಇಟ್ಟು ಬಂದಿದ್ದೆ. ತುಂಬ ಚೆನ್ನಾಗಿ ವೀಡಿಯೋ ಆಗಿತ್ತು. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಹಾಕಿದೆ. ಇದೇನಪ್ಪ ಮಾಡ್ತಾಯಿದೆ ಅಂದರೆ, ಹೋಲ್ ಮಾಡ್ತಾಯಿದೆ, ಮರದಲ್ಲಿ ಹೋಲ್ ಮಾಡ್ಕೊತಾ ಇದೆ. ಅಂದರೆ ಅದ್ರ ಮನೆನ ಮಾಡ್ಕೊತಾ ಇದೆ. ಎಷ್ಟು ಚೆನ್ನಾಗಿ ಮಾಡಿದೆ ಅಂತಂದರೆ, ಅಷ್ಟು ಚಿಕ್ಕದಾಗಿರುವಂಥ ತನ್ನ ಮೂತಿಯಿಂದ kutti kutti ಮನೆನ ಮಾಡ್ಕೊಂಡಿದೆ. ಅದನ್ನ ನೋಡಿ ಇಲ್ಲಿ ಹಾಕಿದ್ದೀನಲ್ಲ, ಈ ರೀತಿ ಇದೆ ಗೂಡು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.